ಅಪಘಾತ ಆಗೋಕ್ಕೆ ಸಾಧ್ಯ ಆಗುತ್ತೆ ಸರ್. ಸೊ ಅದಕ್ಕೋಸ್ಕರ ಅದರೇನಾದ್ರೂ ಒಂದು ಅದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಇದ್ರೆ ಕೊಡಿ ಅಂತ ನಾನು ಕೇಳ್ಕೊತೀನಿ. ಮತ್ತೆ ನಿಮ್ಗೆಲ್ಲರಿಗೂ ಒಂದು ಚಾಲನೆ ಮಾಡಿ, ಹಾಗೆ ಬೇರೆ ಜೀವನವನ್ನು ಕಾಪಾಡಿ ಅಂತ ಹೇಳಿ ಅವಕಾಶಕ್ಕಾಗಿ ಧನ್ಯವಾದಗಳು.
ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಅಂಗವಾಗಿ ಉಚಿತ ನೇತ್ರ ತಪಾಸಣಾ ಶಿಬಿರ. ರಸ್ತೆ ಸುರಕ್ಷತೆಯಲ್ಲಿ ಚಾಲಕರ ದೃಷ್ಟಿದೋಷ ನಿವಾರಣೆ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬ ಉದ್ದೇಶದೊಂದಿಗೆ ಉಡುಪಿ ಜಿಲ್ಲಾ ಪೊಲೀಸ್ ಕುಂದಾಪುರ ವಿಭಾಗ ಹಾಗೂ ಕುಂದಾಪುರ ಪೊಲೀಸ್ ಠಾಣೆ ಮತ್ತು ಸಂಚಾರ ಪೊಲೀಸ್ ಠಾಣೆಯ ವತಿಯಿಂದ ವಿಶೇಷ ನೇತ್ರ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಯಿತು. ಕುಂದಾಪುರ ನಿರೀಕ್ಷಕರಾದ ಜಯರಾಮ್ ಡಿ ಗೌರ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಈ ಕಾರ್ಯಕ್ರಮ ಆಯೋಜನೆ ಮಾಡಿದ ಕುಂದಾಪುರ ಸಂಚಾರ ಪೊಲೀಸ್ ಠಾಣೆ ಉಪನಿರೀಕ್ಷಕ ಅನೂಪ್ ನಾಯ್ಕ್ ರವರಿಗೆ ಕೃತಜ್ಞತೆ ಹೇಳುವ ಮೂಲಕ ಪ್ರಸಾದ್ ನೇತ್ರಾಲಯದ ವೈದ್ಯಾಧಿಕಾರಿಗಳಿಗೆ ಕೃತಜ್ಞತೆ ಸಲ್ಲಿಸಿ ಅವರು ಕಾರ್ಯಕ್ರಮಕ್ಕೆ ಶುಭ ಹಾರೈಸಿದ್ರು. ಹೌದು.
ರಿಗೆ ಈ ಒಂದು ಆ, ದೃಷ್ಟಿಯ ಬಗ್ಗೆ ಮತ್ತು ಆರೋಗ್ಯದ ಬಗ್ಗೆ ಒಂದು ತಪಾಸಣೆ ನಡೆಸಿ ಆ, ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಡಬೇಕು ಅನ್ನುವಂಥ ದೃಷ್ಟಿಯಿಂದ ಆ, ಬಹಳ ಮುತುವರ್ಜಿ. ಅಂದರೆ ಅವರು ಈಗ ಪ್ರಭಾರ ವಹಿಸಿಕೊಂಡು ಕೇವಲ ಒಂದು ವಾರ ಆಗಿದೆ ಅಷ್ಟೇ ಇಲ್ಲಿಗೆ ಬಂದು. ಈ ಒಂದು ಅಲ್ಪಾವಧಿಯಲ್ಲಿ ಅವರು ಈ ಒಂದು ಕಾರ್ಯಕ್ರಮವನ್ನು ತುಂಬ ಅಚ್ಚುಕಟ್ಟಾಗಿ ಆ, ಇದನ್ನ ಆ, ನಿರ್ವಹಿಸಿಕೊಂಡು ಈ ಒಂದು ಕಾರ್ಯಕ್ರಮ ರೂಪಿಸಿದ್ದಾರೆ. ಅವರಿಗೆ ನಾನು ಪ್ರಥಮವಾಗಿ ನನ್ನ ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ.
ಉಡುಪಿಯ ಸುಪ್ರಸಿದ್ಧ ಪ್ರಸಾದ್ ನೇತ್ರಾಲಯ ಸೂಪರ್ ಸ್ಪೆಷಾಲಿಟಿ ಕಣ್ಣಿನ ಆಸ್ಪತ್ರೆ, ನೇತ್ರಜ್ಯೋತಿ ಚಾರಿಟೇಬಲ್ ಟ್ರಸ್ಟ್ ರಿಜಿಸ್ಟರ್, ಬೆಂಗಳೂರಿನ ಒನ್ ಸೈಟ್ ಹಾಗೂ ಲೆಕ್ಸೋಟಿಕಾ ಫೌಂಡೇಶನ್ ಇವರುಗಳ ಸಹಭಾಗಿತ್ವದಲ್ಲಿ ಈ ಶಿಬಿರವು ಜನವರಿ ಇಪ್ಪತ್ತೊಂಬತ್ತರ ಗುರುವಾರ ಕುಂದಾಪುರ ಪೊಲೀಸ್ ಲೈನ್ನಲ್ಲಿರುವ ರಕ್ತೇಶ್ವರಿ ದೇವಸ್ಥಾನದ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಪ್ರಸಾದ್ ನೇತ್ರಾಲಯದ ನೇತ್ರ ತಜ್ಞರು ನುರಿತ ವೈದ್ಯಾಧಿಕಾರಿ ಕ್ರೀನಾರವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ವಕೀಲೆ ಗಾಯತ್ರಿ ಪ್ಯಾನಲ್, ರಮೀಜಾ, ಪಿಆರ್ಒ ಮೋಹನ್ ದಾಸ್ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆಯ ಭಾಗವಾಗಿ ನಡೆದ ಈ ಶಿಬಿರದಲ್ಲಿ ವಾಹನ ಚಾಲಕರು ಮತ್ತು ಸಾರ್ವಜನಿಕರಿಗೆ ಉಚಿತವಾಗಿ ಕಣ್ಣಿನ ತಪಾಸಣೆ ನಡೆಸಲಾಯಿತು. ಪ್ರಸಾದ್ ನೇತ್ರಾಲಯದ ನುರಿತ ನೇತ್ರ ತಜ್ಞರು ಪಾಲ್ಗೊಂಡು ನೂರಾರು ಫಲಾನುಭವಿಗಳಿಗೆ ಆಧುನಿಕ ಉಪಕರಣಗಳ ಮೂಲಕ ತಪಾಸಣೆಯನ್ನ ನಡೆಸಿ ಅಗತ್ಯ ಸಲಹೆ ಹಾಗೂ ಚಿಕಿತ್ಸೆಗಳನ್ನು ಸೂಚಿಸಿದರು. ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಸೌಲಭ್ಯದ ಪ್ರಯೋಜನವನ್ನ ಪಡೆದುಕೊಂಡರು. ಈ ಸಂದರ್ಭ ಮೇದಿನಿ ಸಿಎಚ್ಒ ಸರಕಾರಿ ಕುಂದಾಪುರ ಆಸ್ಪತ್ರೆ ಅನೂಪ್ ನಾಯಕ್, ಕುಂದಾಪುರ ಸಂಚಾರಿ ಪೊಲೀಸ್ ಉಪನಿರೀಕ್ಷಕರು ಸುಧಾ ಪ್ರಭು, ಕುಂದಾಪುರ ಸಂಚಾರ ಪೊಲೀಸ್ ಉಪನಿರೀಕ್ಷಕರು ಪುಷ್ಪ, ಕುಂದಾಪುರ ಪೊಲೀಸ್ ಠಾಣೆ ತನಿಖಾ ವಿಭಾಗದ ಉಪನಿರೀಕ್ಷಕರು ವೇದಿಕೆಯಲ್ಲಿ ಹಾಜರಿದ್ದರು. ಈ ವೇಳೆ ವೆಂಕಟರಮಣ ಸ್ಕೂಲಿನ ಚಾಲಕರು ಮತ್ತು ಸ್ಥಳೀಯ ಸಾರ್ವಜನಿಕರು, ಟ್ಯಾಕ್ಸಿ ಹಾಗೂ ಗೂಡ್ಸ್ ವಾಹನದ ಚಾಲಕರು, ರಿಕ್ಷಾ ಚಾಲಕರು, ಖಾಸಗಿ ಬಸ್ ಚಾಲಕರು ಸೇರಿದಂತೆ ಸಾರ್ವಜನಿಕರು ಕಾರ್ಯಕ್ರಮದ ಪ್ರಯೋಜನವನ್ನ ಪಡೆದುಕೊಂಡರು. ಮಧುಕರ್ ಅವರು ಕಾರ್ಯಕ್ರಮ ನಿರೂಪಿಸಿ ನಾಗರಾಜ್ ವಂದಿಸಿದ್ರು.
ಇದು ಕೈಯಲ್ಲಿ ಇಟ್ಕೊಳ್ಳಿ. ಕೆಳಗಿಂದ. ಬೆಳಿಗ್ಗೆ ಅಂತ ತಿನ್ನಿಲ್ಲ.
Five nine eight five six nine five six eight five nine eight six nine.
ಒಂದು ಕಣ್ಣಲ್ಲಿ ಕಣ್ ಬ್ಲರ್ ಇದೆ.
ಇಲ್ಲ, ಕಾಣ್ ಕಾಣ್ತಾ ಇಲ್ಲ. ಒಂದ್ ಕಡೆ ಮುಚ್ಚಬೇಕಾ?
ಇಲ್ಲ ಇಲ್ಲ, ಮುಚ್ಚೋದು ಬೇಡ. ನಾನಿದು ಅಪ್ಲೋಡ್ ಮಾಡಿದ್ದೇನೆ, ಅಂದರೆ ಅಡ್ಡ ಇಟ್ಟಿದ್ದೇನೆ.
ಅದು ಮೇಲೆ ಕಾಣ್ತದೆ, ಒಂಬತ್ತು ಆರು ಎಂಟು ಐದು ಒಂಬತ್ತು ಕಾಣ್ತದೆ, ಕೆಳಗೆದು ಕಾಣುದಿಲ್ಲ.
ಹಾಂ, ಕೆಳಗಿದ್ದು ಕ್ಲಿಯರ್ ಇಲ್ವಾ?
ಇಲ್ಲ ಇಲ್ಲ.
ಅಲ್ಲೇ ನೋಡ್ತೇನೆ.
ಆರು ಐದು ಬಿಡಿ, ನಮ್ಮ ಫೋಟೋ ಹೊಡಿ.
ಈಗ ಈಗ
ನೀವು ಕನ್ನಡ ನೋಡಿ, ಹಾಂ, ಎಲ್ಕಂಡು ಎಲ್ಲಿ ಫಸ್ಟ್ ಎಲ್ಕಂಡು.
ಗಗನಯಾನ ಹೊರಟಂಗಿತ್ತೆ. Six nine eight six nine five six nine six eight five nine eight nine six five eight.